ನಮಸ್ಕಾರ ವೀಕ್ಷಕರೇ, ನಮ್ಮ Sadhakara Sannidhi ಸರಣಿಯಲ್ಲಿ ಯಶಸ್ವಿಯಾಗಿ ನಾವು ಹಂಸಲೇಖ ಅವರನ್ನು ಕುರಿತ ಸರಣಿಯನ್ನು ನಿಮ್ಮ ಮುಂದೆ ಈಗಾಗಲೇ ಸಾದರಪಡಿಸಿದ್ದೀವಿ. ಇವತ್ತಿನಿಂದ ಈ ಒಂದು ಸರಣಿಯಲ್ಲಿ ಕನ್ನಡದ ಹೆಸರಾಂತ ನಿರ್ದೇಶಕರಾದ ಎಸ್ ಆರ್ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರಜೀವನವನ್ನು, ದೀರ್ಘವಾದ ಚಿತ್ರಜೀವನವನ್ನು ದಾಖಲಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನೋಡಿ, ಪುಟ್ಟಣ್ಣನವರು ಅಂದ ಕೂಡಲೇ ನಮ್ಮ ಮುಂದೆ ಒಂದು ವರ್ಣರಂಜಿತವಾದ ವ್ಯಕ್ತಿತ್ವ ನಿಲ್ಲುತ್ತೆ. ಅಂದರೆ ಪುಟ್ಟಣ್ಣನವರು ಬದುಕಿದ್ದು ಕೇವಲ ಐವತ್ತೆರಡು ವರ್ಷಗಳಾದರೂ ಕೂಡ ತುಂಬ ಕಲರ್ಫುಲ್ ಆಗಿ ಬದುಕಿದಂಥ ಒಬ್ಬ ವ್ಯಕ್ತಿ. ಪುಟ್ಟಣ್ಣನವರು ಯಾವಾಗಲೂ ತಮ್ಮ ಶಿಷ್ಯರಿಗೆ, ಅನೇಕ ಶಿಷ್ಯರನ್ನು ಬೆಳೆಸಿದ್ದಾರೆ ಅವರು ಕನ್ನಡ ಚಿತ್ರರಂಗದಲ್ಲಿ. ತಮ್ಮ ಶಿಷ್ಯರಿಗೆ ಹಾಗೂ ವೀಕ್ಷಕರಿಗೆ ಹೇಳ್ತಾ ಇದ್ದಿದ್ದು ಒಂದೇ ಮಾತು, ನನ್ನ ಚಿತ್ರಗಳನ್ನು ನೋಡಿ ಕಲೀರಿ, ನನ್ನ ಬದುಕನ್ನು ನೋಡಿ ಕಲಿಬೇಡಿ ಅಂತ. ಹಾಗಾಗಿ ಇಲ್ಲಿ ನಾವು ಕೂಡ ಪುಟ್ಟಣ್ಣನವರ ಚಿತ್ರ ಜೀವನಯಾನವನ್ನು ಎಳೆ ಎಳೆಯಾಗಿ ಒಂದೊಂದೇ ಚಿತ್ರವನ್ನು ತೆಗೆದುಕೊಂಡು ಅದನ್ನು ವಿಶ್ಲೇಷಣೆ ಮಾಡುವ ಮೂಲಕ ನಿಮ್ಮ ಮುಂದೆ ಸಂಚಿಕೆಯನ್ನು ಸಾದರಪಡಿಸ್ತೀವಿ. ಅವರ ವೈಯಕ್ತಿಕ ಜೀವನದ ಏಳು ಬೀಳುಗಳನ್ನು ಎಷ್ಟು ಬೇಕೋ ಅಷ್ಟು ಮಾತ್ರ ಇಲ್ಲಿ ದಾಖಲಿಸ್ತೀವಿ. ಯಾಕೆಂದರೆ ಅವರ ಸಾಧನೆಗೆ ಹೋಲಿಸಿದಾಗ ಅವರ ವೈಯಕ್ತಿಕ ಜೀವನದ ಆ ವಿವರಗಳು ನಮಗೆ ಮುಖ್ಯ ಆಗೋದಿಲ್ಲ. ಯಾಕೆಂದರೆ ಪ್ರತಿಯೊಬ್ಬರ ಜೀವನದಲ್ಲೂ ಅವರಿಗೆ ಸಂಬಂಧಪಟ್ಟಂತೆ ಒಂದಷ್ಟು ವೈಯಕ್ತಿಕ ವಿಚಾರಗಳಿರುತ್ತೆ. ಅದು ಅವರ ಸಂಕಷ್ಟಗಳು, ಅದನ್ನು ನಾವು ಸಾರ್ವಜನಿಕವಾಗಿಸುವಂಥ ಅಗತ್ಯ ಇಲ್ಲ. ಅದನ್ನು ಅವರು ಹ್ಯಾಂಡಲ್ ಮಾಡ್ಕೊಂಡಿರ್ತಾರೆ, ಅವರಿಗೆ ತೋಚಿದಂತೆ ಅವರು ಅದಕ್ಕೊಂದು ಪರಿಹಾರವನ್ನು ಕಂಡುಕೊಂಡಿರ್ತಾರೆ. ಲೋಕದ ದೃಷ್ಟಿಯಲ್ಲಿ ಅದು ತಪ್ಪು ಅಂತ ಕಾಣ್ಬೋದು, ಆದರೆ ಅವತ್ತಿಗೆ ಅವರಿಗೆ ಆ ಅನಿವಾರ್ಯತೆ ಇರುತ್ತೆ. ಇದು ನಮ್ಮ ಒಂದು ಸಿದ್ಧಾಂತ. ಹಾಗಾಗಿ ಪುಟ್ಟಣ್ಣ ಕಣಗಾಲ್ ಅವರಿಗೆ ಎಲ್ಲ ಗೌರವಗಳೊಂದಿಗೆ ಈ ಒಂದು ಸರಣಿಯನ್ನು ಸಮರ್ಪಿಸ್ತಾ ಇದ್ದೀವಿ. ನೋಡಿ, ವಾದ ಮಾಡುವಾಗ ಎಷ್ಟೋ ಜನ ಹೇಳ್ತಾರೆ ಪುಟ್ಟಣ್ಣ ಕಣಗಾಲ್ ಅವರಿಗಿಂತ ದೊರೆ ಭಗವಾನ್ ಅವರು ಉತ್ತಮ ಚಿತ್ರಗಳನ್ನು ಕೊಟ್ಟಿದ್ದಾರೆ, ಸಿದ್ಧಲಿಂಗಯ್ಯನವರೇನು ನಿರ್ದೇಶಕರಲ್ವಾ, ಪುಟ್ಟಣ್ಣ ಕಣಗಾಲ್ ಅವರ ಗುರು ಪಂತುಲು ಅವರು ಇರಲಿಲ್ವಾ, ಹುಣಸೂರು ಕೃಷ್ಣಮೂರ್ತಿಗಳಿರಲಿಲ್ವಾ, ಬೇಕಾದಷ್ಟು ಜನರ ಹೆಸರುಗಳನ್ನು ಹೇಳ್ತಾರೆ. ಈ ರೀತಿಯ ಚರ್ಚೆಯನ್ನು ಎಷ್ಟು ಬೇಕಾದರೂ ಮಾಡ್ಬೋದು. ಆದರೆ ಕನ್ನಡ ಬೆಳ್ಳಿ ತೆರೆಗೆ ಒಂದು Suvarna ಲೇಪನವನ್ನು ಮಾಡಿದವರು ಪುಟ್ಟಣ್ಣ ಕಣಗಾಲ್ ಅವರು, ಅದನ್ನು ನಾವು ಮರೆಯೋ ಹಾಗಿಲ್ಲ. ಶುಭ್ರವೇಷ್ಟಿ ರಾಮಸ್ವಾಮಯ್ಯ ಸೀತಾರಾಮ ಶರ್ಮಾ, ಇದು ಪುಟ್ಟಣ್ಣ ಕಣಗಾಲ್ ಅವರ ನಿಜವಾದ ಹೆಸರು. ಆದರೆ ಅವರ ತಾತನವರ ಹೆಸರು ಪುಟ್ಟಣ್ಣ ಅಂತ, ಅದನ್ನೇ ಅವರಿಗೆ ಪುಟ್ಟಣ್ಣ ಅಂತ ಇಟ್ಟರು. ಮೊದಲಿಗೆ ಅವರು ಅದೇ ಹೆಸರಿನಿಂದ ಕರೆಸ್ಕೊಳ್ತಾ ಇದ್ದರು. ಆಮೇಲೆ ಚಿತ್ರರಂಗಕ್ಕೆ ಬಂದ ಮೇಲೆ ಅವರ ಅಣ್ಣ ಪ್ರಭಾಕರ್ ಶಾಸ್ತ್ರಿ ಅವರು ತಮ್ಮ ಊರಿನ ಹೆಸರನ್ನು ಜೊತೆಯಲ್ಲಿ ಸೇರಿಸಿಕೊಂಡ ಹಾಗೆ ಇವರೂ ಕೂಡ ಪುಟ್ಟಣ್ಣ ಕಣಗಾಲ್ ಆಗ್ತಾರೆ. ಪಿರಿಯಾಪಟ್ಟಣ ತಾಲೂಕಿನ ಕಣಗಾಲ್ನಲ್ಲಿ ಇವರ ಜನನ ಆಗಿದ್ದು ಡಿಸೆಂಬರ್ ಒಂದನೇ ತಾರೀಕು ಸಾವಿರದ ಒಂಬೈನೂರ ಮೂವತ್ತ್ಮೂರನೇ ಇಸ್ವಿ. ಕಳೆದ ಡಿಸೆಂಬರ್ ಒಂದನೇ ತಾರೀಕಿಗೆ ಅವರ ತೊಂಬತ್ತನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಆಗಿದೆ. ಜೂನ್ ತಿಂಗಳ ಐದನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿ ತಮ್ಮ ಐವತ್ತೆರಡನೇ ವಯಸ್ಸಿನಲ್ಲಿ ಪುಟ್ಟಣ್ಣನವರು ಅಸ್ತಂಗತರಾದರು. ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಊರಿನಲ್ಲಿ ಮಾಡಿದ ನಂತರ ಅವರು ಮೈಸೂರಿಗೆ ಬರ್ತಾರೆ. ಅಲ್ಲಿ ತಮ್ಮ ಮುಂದಿನ ವಿದ್ಯಾಭ್ಯಾಸವನ್ನು ನಡೆಸ್ತಾರೆ. ಜೊತೆಗೆ ಜೀವನ ನಿರ್ವಹಣೆಗಾಗಿ ಗ್ಯಾರೇಜ್ನಲ್ಲಿ ಕ್ಲೀನರ್ ಆಗಿ ಕೆಲಸ ಮಾಡ್ತಾರೆ. ಆಮೇಲೆ ಡ್ರೈವರ್ ಆಗಿ ಬಡ್ತಿ ಪಡಿತಾರೆ. ಎಷ್ಟೋ ದಿನ ಫೋಟೋಗ್ರಫರ್ ಆಗಿ ಕೆಲಸ ಮಾಡಿರೋದುಂಟು. ಅವರು ಡ್ರೈವರ್ ಆಗಿದ್ದರಿಂದಾಗಿ ಎಷ್ಟೋ ಬಾರಿ ಮೈಸೂರಿನಲ್ಲಿ ಬಹಳ ವೇಗವಾಗಿ ಕಾರನ್ನು ಓಡಿಸ್ಕೊಂಡು ಹೋಗ್ತಾ ಇದ್ರಂತೆ. ಈ ವಿಚಾರ ಅಣ್ಣ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿಯವರ ಕಿವಿಗೆ ಬಿದ್ದು ಇವನು ಏನೋ ಅನಾಹುತ ಮಾಡ್ಕೋತಾನೆ ಅಂತ ಹೇಳಿ ಅವರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಮದ್ರಾಸಿಗೆ ಕರೆಸ್ಕೊಂಡು ಅವರಾಗಲೇ ಚಿತ್ರರಂಗದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿರ್ತಾರೆ. ತಮ್ಮ ಸೋದರ ಪುಟ್ಟಣ್ಣನನ್ನು ಪಂತುಲು ಅವರ ಬಳಿಯಲ್ಲಿ ಕೆಲಸಕ್ಕೆ ಬಿಡ್ತಾರೆ. ನೋಡಿ, ಪಂತುಲು ಅವರ ಜೊತೆಯಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ಮೊದಲಿಗೆ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಆಮೇಲೆ ಚಲನಚಿತ್ರಗಳ ಕಥೆಯ ವಿಚಾರವಾಗಿ ಒಂದು ಚರ್ಚೆ ನಡೀತಾ ಇದ್ದ ಸಂದರ್ಭದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ಅದರಲ್ಲಿ ಒಳಗೊಳ್ತಾರೆ. ನಿಧಾನವಾಗಿ ಅವರಲ್ಲಿದ್ದಂಥ ಒಂದು ಪ್ರತಿಭೆಯನ್ನು ಪಂತುಲು ಅವರು ಗಮನಿಸಿ ರತ್ನಗಿರಿ ರಹಸ್ಯ ಚಿತ್ರಕ್ಕೆ ಅವರನ್ನು ಸಹಾಯಕ ನಿರ್ದೇಶಕರನ್ನಾಗಿ ಆರಿಸ್ಕೊಳ್ತಾರೆ. ಅದಾದ ಮೇಲೆ ಕಿತ್ತೂರು ಚೆನ್ನಮ್ಮ, ಸಾಕು ಮಗಳು ಹೀಗೆ ಅನೇಕ ಚಿತ್ರಗಳಿಗೆ ಸಹಾಯಕರಾಗಿ ಪುಟ್ಟಣ್ಣ ಕಣಗಾಲ್ ಅವರು ಕೆಲಸ ಮಾಡ್ತಾರೆ. ಮುಂದೆ ಬೆಳ್ಳಿ ಮೋಡ ಚಿತ್ರದೊಂದಿಗೆ ಅವರು ಕನ್ನಡದಲ್ಲಿ ಸ್ವತಂತ್ರ ನಿರ್ದೇಶಕರಾಗ್ತಾರೆ. ಆದರೆ ಕನ್ನಡದಲ್ಲಿ ಅವರು ನಿರ್ದೇಶನ ಮಾಡಿರುವಂಥ ಇಪ್ಪತ್ನಾಲ್ಕು ಚಿತ್ರಗಳನ್ನು ಪ್ರತ್ಯೇಕವಾಗಿ ಒಂದೊಂದು ಸಂಚಿಕೆಗಳಲ್ಲಿ ವಿಶ್ಲೇಷಣೆ ಮಾಡುವಂಥ ಒಂದು ಗುರಿಯನ್ನು ನಾವು ಇಟ್ಕೊಂಡಿದ್ದೀವಿ. ಆದರೆ ಬೆಳ್ಳಿ ಮೋಡಕ್ಕೂ ಮೊದಲು ಅವರು ಮಲಯಾಳಂ ಚಿತ್ರದ ಮೂಲಕ ನಿರ್ದೇಶಕರ ಕ್ಯಾಪನ್ನು ಧರಿಸ್ತಾರೆ. ಅದಲ್ಲದೆ ತಮಿಳು ಹಾಗೂ ತೆಲುಗಿನಲ್ಲಿ ಕೂಡ ಚಿತ್ರಗಳನ್ನು ಮಾಡ್ತಾರೆ. ಈ ಚಿತ್ರಗಳ ಒಂದು ಕಿರು ಪರಿಚಯವನ್ನು ಈ ಸಂಚಿಕೆಯಲ್ಲಿ ಮಾಡಿಕೊಡ್ತಾ ಇದ್ದೀವಿ. ನೋಡಿ, ಕನ್ನಡದ ಎಷ್ಟೋ ಜನ ನಿರ್ದೇಶಕರು ನೆರೆಯ ತಮಿಳು, ತೆಲುಗು, ಹಿಂದಿ ಭಾಷೆಗಳಲ್ಲಿ ಚಲನಚಿತ್ರಗಳನ್ನು ನಿರ್ದೇಶಿಸಿರುವಂಥ ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಆದರೆ ಮಲಯಾಳಂನಂಥ ಒಂದು ಕಠಿಣವಾದ ಭಾಷೆ, ನಮ್ಮ ಭಾರತೀಯ ಭಾಷೆಗಳಲ್ಲೇ ಕಲಿಯೋದಕ್ಕೆ ಬಹಳ ಕಠಿಣವಾದ ಭಾಷೆ ಅಂತ ಅನೇಕರು ಹೇಳುವಂಥ ಮಲಯಾಳಂ ಭಾಷೆಯಲ್ಲಿ ಅವರು ಆರು ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದು ಸಣ್ಣ ಸಂಗತಿ ಖಂಡಿತವಾಗಿಯೂ ಅಲ್ಲ. ಮೊದಲಿಗೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಅವರು ಮಲಯಾಳಂನಲ್ಲಿ ಸ್ಕೂಲ್ ಮಾಸ್ಟರ್ ಎನ್ನುವ ಹೆಸರಿನಲ್ಲಿ ತಮ್ಮ ಗುರು ಪಂತುಲು ಅವರು ನಿರ್ಮಾಣ ಮಾಡಿದ್ದಂಥ ಸ್ಕೂಲ್ ಮಾಸ್ಟರ್ ಚಿತ್ರವನ್ನು ಮಲಯಾಳಂನಲ್ಲಿ ತೆರೆಗೆ ತರ್ತಾರೆ. ಅದೇ ವರ್ಷ ತಮ್ಮ ಗುರು ಪಂತುಲು ಅವರ ಮತ್ತೊಂದು ಕನ್ನಡದ ಯಶಸ್ವಿ ಚಿತ್ರ ಗಾಳಿ ಗೋಪುರ, ಅದನ್ನು ಕಲಂಜು ಕಿಟ್ಟಾಯ ಸಂಕಂ ಎನ್ನುವ ಹೆಸರಿನಲ್ಲಿ ಮಲಯಾಳಂನಲ್ಲಿ ತೆರೆಗೆ ತರ್ತಾರೆ. ನೋಡಿ, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಚಟ್ಟಾತಿ ಎನ್ನುವ ಒಂದು ಮಲಯಾಳಂ ಚಿತ್ರವನ್ನು ಕೂಡ ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶನ ಮಾಡ್ತಾರೆ. ಆ ಚಿತ್ರದ ಕಥೆ ನಮ್ಮ ತ್ರಿವೇಣಿಯವರ ಹಣ್ಣೆಲೆ ಚಿಗುರಿದಾಗ ಕಾದಂಬರಿಯನ್ನು ಆಧರಿಸಿರುವಂಥದ್ದು. ನೋಡಿ, ಕನ್ನಡದಲ್ಲಿ ಹಣ್ಣೆಲೆ ಚಿಗುರಿದಾಗ ಚಲನಚಿತ್ರವಾದಾಗ ಅದಕ್ಕೆ ಎಂ ಆರ್ ವಿಠಲ್ ಅವರು ನಿರ್ದೇಶಕರಾಗ್ತಾರೆ. ಇದೇ ಕಥೆಯನ್ನು ಮಲಯಾಳಂನಲ್ಲಿ ಪುಟ್ಟಣ್ಣನವರು ನಿರ್ದೇಶನ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲೇ ಪಕ್ಕಲೋ ಬಲ್ಲೆಂ ಎನ್ನುವ ಒಂದು ಚಿತ್ರವನ್ನು ಕಾಂತಾರಾವ್ ಅವರು ನಾಯಕರಾಗಿದ್ದಂಥ ಒಂದು ಚಿತ್ರವನ್ನು ಪುಟ್ಟಣ್ಣನವರು ಮೊದಲ ಬಾರಿಗೆ ತೆಲುಗು ನಿರ್ದೇಶಕರಾಗುವ ಮೂಲಕ ತೆರೆಗೆ ತರ್ತಾರೆ. ಅದಾದ ಮರುವರ್ಷ ಅಂದರೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮೇಯರ್ ನಾಯರ್ ಎನ್ನುವ ಒಂದು ಚಿತ್ರವನ್ನು ಇಂಗ್ಲಿಷ್ ಕಾದಂಬರಿಯೊಂದರ ಆಧಾರದ ಮೇಲೆ ಮಲಯಾಳಂನಲ್ಲಿ ನಿರ್ದೇಶನ ಮಾಡ್ತಾರೆ. ತ್ರಿವೇಣಿಯವರ ಕಾದಂಬರಿಗಳು ಅಂದರೆ ಪುಟ್ಟಣ್ಣನವರಿಗೆ ಅತೀವವಾದ ಒಂದು ವಿಶೇಷವಾದ ಒಂದು ಪ್ರೇಮ. ನೋಡಿ, ಅದಾಗಲೇ ಅವರು ಹಣ್ಣೆಲೆ ಚಿಗುರಿದಾಗ ಚಿತ್ರವನ್ನು ಚಟ್ಟಾತಿ ಹೆಸರಿನಲ್ಲಿ ಮಲಯಾಳಂನಲ್ಲಿ ತೆರೆಗೆ ತಂದಿರ್ತಾರೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತ್ರಿವೇಣಿಯವರ ಮತ್ತೊಂದು ಮಹತ್ವದ ಕಾದಂಬರಿ ಬೆಕ್ಕಿನ ಕಣ್ಣು, ಅದನ್ನು ಪೂಚಿ ಕಣ್ಣಿ ಎನ್ನುವ ಹೆಸರಿನಲ್ಲಿ ಮಲಯಾಳಂನಲ್ಲಿ ತೆರೆಗೆ ತರ್ತಾರೆ. ಹೀಗೆ ಮಲಯಾಳಂ ಹಾಗೂ ತೆಲುಗು ಭಾಷೆಯ ಒಟ್ಟು ಐದು ಚಿತ್ರಗಳನ್ನು ನಿರ್ದೇಶನ ಮಾಡಿದ ಮೇಲೆಯೇ ಅವರು ಕನ್ನಡದಲ್ಲಿ ತಮ್ಮ ಮೊದಲ ಬೆಳ್ಳಿ ಮೋಡ ಚಿತ್ರವನ್ನು ನಿರ್ದೇಶನ ಮಾಡಿದ್ದು. ಆ ಚಿತ್ರವನ್ನು ಕುರಿತಂತೆ ಮುಂದಿನ ಸಂಚಿಕೆಯಲ್ಲಿ ಪ್ರತ್ಯೇಕವಾಗಿ ಮಾತಾಡ್ತೀನಿ. ಇದೇ ಬೆಳ್ಳಿ ಮೋಡ ಕಥೆಯನ್ನು ಅವರು ಸ್ವಪ್ನಭೂಮಿ ಎನ್ನುವ ಹೆಸರಿನಲ್ಲಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಮಲಯಾಳಂನಲ್ಲಿ ತೆರೆಗೆ ತರ್ತಾರೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಪಾಲಮನಸಲು ಎನ್ನುವ ಹೆಸರಿನಲ್ಲಿ ಇದೇ ಬೆಳ್ಳಿ ಮೋಡ ಕತೆ ತೆಲುಗಿನಲ್ಲಿ ಕೂಡ ಮೂಡಿಬರುತ್ತೆ. ಆದರೆ ತೆಲುಗು ನಿರ್ಮಾಪಕರು ಪುಟ್ಟಣ್ಣ ಎನ್ನುವ ಹೆಸರು ತೆಲುಗು ಪ್ರೇಕ್ಷಕರಿಗೆ ಅಷ್ಟಾಗಿ ಸರಿ ಹೊಂದೋದಿಲ್ಲ, ಆದ್ದರಿಂದ ನಿಮ್ಮ ಹೆಸರನ್ನು ಬೇರೆ ರೀತಿಯಲ್ಲಿ ತೋರಿಸೋಣ ಅಂತ ಹೇಳ್ತಾರೆ. ಅದಕ್ಕಾಗಿ ಅವರು ಸೀತಾರಾಮ ಶರ್ಮಾ ಎನ್ನುವ ತಮ್ಮ ನಿಜವಾದ ಹೆಸರನ್ನು ಎಸ್ ಆರ್ ಶರ್ಮಾ ಎನ್ನುವ ಹೆಸರಿನಲ್ಲಿ ಆ ಚಿತ್ರದ ಟೈಟಲ್ ಕಾರ್ಡ್ನಲ್ಲಿ ಹಾಕ್ಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಒಂದು ತಮಿಳು ಚಿತ್ರವನ್ನು ಪುಟ್ಟಣ್ಣ ಕಣಗಾಲ್ ಅವರು ತೆರೆಗೆ ತರ್ತಾರೆ. ಅದರ ಹೆಸರು ಟೀಚರಮ್ಮ. ಅದನ್ನು ಮಲಯಾಳಂನ ಒಂದು ಚಿತ್ರದ ರೀಮೇಕ್ ಆಗಿ ತಮಿಳಿಗೆ ತೆರೆಗೆ ತರ್ತಾರೆ. ಇದಲ್ಲದೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸುಡುರುಂ ಸೂರಾವಳಿಯುಂ ಎನ್ನುವ ಒಂದು ಚಿತ್ರವನ್ನು ಕೂಡ ತಮಿಳಿನಲ್ಲಿ ನಿರ್ದೇಶನ ಮಾಡ್ತಾರೆ. ಆ ಹೊತ್ತಿಗಾಗಲೇ ಅವರು ಕನ್ನಡದಲ್ಲಿ ಬೆಳ್ಳಿ ಮೋಡವಲ್ಲದೆ ಇನ್ನೂ ಅನೇಕ ಚಿತ್ರಗಳನ್ನು ನಿರ್ದೇಶನ ಮಾಡಿರ್ತಾರೆ. ಅವರ ನಿರ್ದೇಶನದ ಒಂದು ಚಿತ್ರ ಕಪ್ಪು ಬಿಳುಪು. ಆ ಚಿತ್ರವನ್ನು ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇರುಳುಂ ಒಳಿಯುಂ ಎನ್ನುವ ಹೆಸರಿನಲ್ಲಿ ತಮಿಳಿನಲ್ಲಿ ತೆರೆಗೆ ತರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅದೇ ಚಿತ್ರವನ್ನು ಇದ್ದರು ಅಮ್ಮಾಯಿಲು ಎನ್ನುವ ಹೆಸರಿನಲ್ಲಿ ತೆಲುಗಿನಲ್ಲಿ ರೀಮೇಕ್ ಮಾಡ್ತಾರೆ. ಇದನ್ನು ಬಿಟ್ಟರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತಮ್ಮದೇ ಯಶಸ್ವಿ ಚಿತ್ರ ನಾಗರಹಾವನ್ನು ಹಿಂದಿಯಲ್ಲಿ ಜಹರೀಲಾ ಇನ್ಸಾನ್ ಎನ್ನುವ ಹೆಸರಿನಲ್ಲಿ ಅವರು ತೆರೆಗೆ ತಂದಿದ್ದನ್ನು ಬಿಟ್ಟರೆ ಮತ್ತೆ ಯಾವುದೇ ಬೇರೆ ಭಾಷೆಯ ಚಿತ್ರಗಳನ್ನು ಅವರು ನಿರ್ದೇಶನ ಮಾಡಿಲ್ಲ. ಅಂದರೆ ತಮ್ಮ ಚಿತ್ರ ಜೀವನದ ಮೂವತ್ತೇಳು ಚಿತ್ರಗಳ ಪೈಕಿ ಇಪ್ಪತ್ನಾಲ್ಕು ಕನ್ನಡದ ಚಿತ್ರಗಳನ್ನು ಪುಟ್ಟಣ್ಣನವರು ನಿರ್ದೇಶನ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಮಲಯಾಳಂನಲ್ಲಿ ಆರು ಚಿತ್ರಗಳು, ತಮಿಳು ಹಾಗೂ ತೆಲುಗಿನಲ್ಲಿ ತಲಾ ಮೂರು ಚಿತ್ರಗಳು, ಹಿಂದಿಯಲ್ಲಿ ಒಂದು ಚಿತ್ರಗಳನ್ನು ತೆರೆಗೆ ತಂದಿದ್ದಾರೆ. ಪುಟ್ಟಣ್ಣನವರ ಪತ್ನಿ ನಾಗಲಕ್ಷ್ಮಮ್ಮನವರು, ಅವರು ಈಗಲೂ ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೆ ಐದು ಜನ ಮಕ್ಕಳು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತಾರೆ ಆರತಿಯವರನ್ನು ಪುಟ್ಟಣ್ಣ ಕಣಗಾಲ್ ಅವರು ಜೀವನ ಸಂಗಾತಿಯಾಗಿ ಸ್ವೀಕರಿಸ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದರವರೆಗೂ ಅವರ ದಾಂಪತ್ಯ ಮುಂದುವರಿಯುತ್ತೆ. ಅವರಿಗೆ ಒಬ್ಬ ಮಗಳು ಕೂಡ ಇದ್ದಾಳೆ. ಅದಾದ ಮೇಲೆ ಅವರಿಬ್ಬರ ದಾಂಪತ್ಯದಲ್ಲಿ ಬಿರುಕು ಬಿಟ್ಟಿದ್ದರಿಂದಾಗಿ ಆರತಿಯವರು ದೂರವಾಗ್ತಾರೆ. ಅದೇ ಒಂದು ಕೊರಗಿನಲ್ಲಿ ಪುಟ್ಟಣ್ಣನವರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತಮ್ಮ ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾರೆ. ಪುಟ್ಟಣ್ಣನವರು ಬಹಳ ಭಾವಜೀವಿ. ಅವರ ಚಲನಚಿತ್ರಗಳಲ್ಲಿ ಹೇಗೆ ನಾವು ಭಾವ ತೀವ್ರತೆಯನ್ನು ನೋಡ್ತೀವೋ ಅಷ್ಟೇ ಭಾವತೀವ್ರತೆಯಿಂದ ಬದುಕಿದವರು ಪುಟ್ಟಣ್ಣನವರು. ಬಹುಶಃ ಕನ್ನಡದಲ್ಲಿ ಪತ್ರಿಕೆಯವರು ಪುಟ್ಟಣ್ಣನವರ ಮೇಲೆ ಬರೆದಷ್ಟು ವಿಚಾರಗಳನ್ನು ಬೇರೆ ಯಾವುದೇ ಒಬ್ಬ ನಿರ್ದೇಶಕನ ಬಗ್ಗೆ ಬರೆದಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಯಾವುದೇ ಪತ್ರಿಕಾಲಯಕ್ಕೆ ಹೋಗಿ, ಯಾವುದೇ ಆ ಕಾಲಘಟ್ಟದ ಯಾವುದೇ ಪತ್ರಿಕೆಗಳಲ್ಲಿ ನಿಮಗೆ ಆಗಾಗ ಪುಟ್ಟಣ್ಣನವರ ಕುರಿತಂತೆ ಒಂದಲ್ಲ ಒಂದು ರೀತಿಯ ಲೇಖನಗಳು ನಮಗೆ ಸಿಗ್ತಾ ಇತ್ತು. ನಾನು ಕೆಲಸ ಮಾಡಿದಂಥ ವಾರಪತ್ರಿಕೆಯಲ್ಲಿ ನನ್ನ ಜೊತೆಯಲ್ಲಿ ವಿಜಯ ಸಾರಥಿಯವರು, ಬಾಲಕೃಷ್ಣ ಕಾಕತ್ಕರ್ ಅವರು ಇಬ್ಬರೂ ಕೆಲಸ ಮಾಡ್ತಾಯಿದ್ರು. ಸಿನಿಮಾ ಪುಟಗಳನ್ನು ನಾನೂ ಸೇರಿದಂತೆ ಮೂರೂ ಜನ ಬರಿತಾ ಇದ್ವಿ. ಯಾವುದೇ ಒಂದು ಲೇಖನವನ್ನು ಬರೆಯೋದಕ್ಕೆ ಮುಂಚೆ ನಾವು ನಮ್ಮ ಸಂಪಾದಕರಾದಂಥ ಬಿ ವಿ ವೈಕುಂಠರಾಜು ಅವರ ಜೊತೆಯಲ್ಲಿ ಒಂದು ಸಮಾಲೋಚನೆಯನ್ನು ಮಾಡ್ತಾಯಿದ್ವು. ಅಲ್ಲಿ ಆ ವಿಚಾರವನ್ನು ಬರಿಬಹುದಾ ಬರೀಬಾರ್ದಾ ಅನ್ನುವ ಒಂದು ಚರ್ಚೆ ನಡೆದ ಮೇಲೆ ಅದನ್ನು ಬರಿತಾ ಇದ್ದಿದ್ದು. ವಿಜಯ ಸಾರಥಿಯವರಂತೂ ಪುಟ್ಟಣ್ಣ ಕಣಗಾಲ್ ಅವರನ್ನು ಕುರಿತಂತೆ ಬಹಳ ಸ್ವಾರಸ್ಯಕರವಾದ ಸಂಗತಿಗಳನ್ನು ಹೇಳ್ತಾ ಇದ್ದರು. ಬೇರೆ ಬೇರೆ ಪತ್ರಿಕೆಗಳಲ್ಲಿ ಬರೆದಿದ್ದಾರೆ. ನಮ್ಮದೇ ಆದಂಥ ಹರಿಣಿ ಸಿನಿಮಾ ಪತ್ರಿಕೆಯಲ್ಲಿ ಕೂಡ ಲೇಖನಗಳನ್ನು ಬರೆದಿದ್ದಾರೆ. ಮುಂದೆ ಆಯಾ ಚಿತ್ರಗಳ ಸಂದರ್ಭ ಬಂದಾಗ ಆ ವಿಚಾರಗಳನ್ನು ವಿಶ್ಲೇಷಣೆ ಮಾಡೋಣ. ಇದಲ್ಲದೆ ಪುಟ್ಟಣ್ಣನವರ ಅನೇಕ ಸಂಗತಿಗಳು ನಮಗೆ ತಿಳಿಯಪಡ್ತಾ ಇದ್ದಿದ್ದು ಹೇಗೆ ಅಂದರೆ, ಪುಟ್ಟಣ್ಣನವರ ಖಾಸಾ ಅಳಿಯ ಸತ್ಯನಾರಾಯಣ ಅವರು ನಮ್ಮ ಜೊತೆಯಲ್ಲಿ ಎನ್ ಜಿ ಎಫ್ ಕಾರ್ಖಾನೆಯಲ್ಲಿ ಸುಮಾರು ಇಪ್ಪತ್ತು ವರ್ಷಕ್ಕೂ ಹೆಚ್ಚು ಕಾಲ ಒಡನಾಡಿಯಾಗಿದ್ದವರು. ಒಬ್ಬ ಕ್ರಿಕೆಟ್ ಪ್ಲೇಯರ್, ಜೊತೆಗೆ ಫೋಟೋಗ್ರಫಿಯಲ್ಲಿ ಕೂಡ ಆಸಕ್ತಿ ಇತ್ತು. ಆದರೆ ಕುಡಿತದ ಚಟದಿಂದಾಗಿ ಕೆಲವು ವರ್ಷಗಳ ಹಿಂದೆ ಅವರು ಅಕಾಲ ಮರಣಕ್ಕೆ ತುತ್ತಾದರು. ಅವರೂ ಸಹ ಪುಟ್ಟಣ್ಣನವರ ಅನೇಕ ಚಿತ್ರಗಳ ಸಂದರ್ಭದಲ್ಲಿ ಸ್ಟಿಲ್ ಫೋಟೋಗ್ರಫಿಯನ್ನು ಮಾಡಿದ್ದಾರೆ. ಜೊತೆಗೆ ಬೇರೆ ಬೇರೆ ಕೆಲಸಗಳಿಗೆ ತಮ್ಮ ಮಾವನ ಜೊತೆಯಲ್ಲಿ ಚಿತ್ರೀಕರಣದ ಸಂದರ್ಭದಲ್ಲಿ ಅವರು ಇರ್ತಾ ಇದ್ದರು. ಅವರೇ ಒಂದು ಸಂದರ್ಭದಲ್ಲಿ ನಮ್ಮನ್ನು ಪುಟ್ಟಣ್ಣ ಕಣಗಾಲ್ ಅವರ ಮನೆಗೆ ಕರ್ಕೊಂಡು ಹೋಗಿ ನಮಗೂ ಸಹ ಒಂದು ಚಲನಚಿತ್ರದಲ್ಲಿ ಅವಕಾಶವನ್ನು ಕೊಡಿ ಅಂತ ರೆಕಮೆಂಡ್ ಮಾಡಿದ್ದುಂಟು. ಪುಟ್ಟಣ್ಣನವರು ಕೊಡ್ತೀವಿ ಅಂತ ಕೂಡ ಹೇಳಿದರು. ಆದರೆ ರಜೆಯ ಅಭಾವದಿಂದಾಗಿ ನಾವು ಪುಟ್ಟಣ್ಣನವರ ಜೊತೆಯಲ್ಲಿ ಕೆಲಸ ಮಾಡುವಂಥ ಅವಕಾಶ ನಮಗೆ ಸಿಕ್ಕಲಿಲ್ಲ. ಹಾಗಂತ ಪುಟ್ಟಣ್ಣನವರು ಯಾರೋ ರೆಕಮೆಂಡ್ ಮಾಡಿದ ತಕ್ಷಣ ಅವರಿಗೆ ಚಿತ್ರಗಳಲ್ಲಿ ಅವಕಾಶ ಕೊಡ್ತಿದ್ರು ಅಂತ ಅಲ್ಲ, ಅವರಿಗೆ ಈತನಿಂದ ನಾನು ಅಭಿನಯವನ್ನು ತೆಗೆಸಬಹುದು ಅನ್ನುವಂಥ ಒಂದು ನಂಬಿಕೆ ಬಂದರೆ ಮಾತ್ರ ಕೊಡ್ತಾಯಿದ್ರು. ನಮ್ಮ ಮೇಲೆ ಆ ನಂಬಿಕೆ ಅವರಿಗೆ ಹೇಗೆ ಬಂದಿತ್ತು ಅಂದರೆ, ಅವರು ರಂಗನಾಯಕಿ ಚಿತ್ರವನ್ನು ನಿರ್ದೇಶನ ಮಾಡಿ ಅದು ಇನ್ನಿಲ್ಲದಂತೆ ನೆಲ ಕಚ್ಚಿದ್ದರಿಂದಾಗಿ ಒಂದು ರೀತಿಯಲ್ಲಿ ಅವರು ಅಜ್ಞಾತವಾಸಕ್ಕೆ ಹೊರಟೋಗ್ತಾರೆ. ಅದೇ ಸಂದರ್ಭದಲ್ಲಿ ಆರತಿಯವರ ನಡುವಿನ ಭಿನ್ನಾಭಿಪ್ರಾಯ ಕೂಡ ಜಾಸ್ತಿ ಆಗಿರುತ್ತೆ. ಆ ಸಂದರ್ಭದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ಮದ್ರಾಸ್ನಲ್ಲಿ ನೆಲೆಸಿರ್ತಾರೆ. ಅಲ್ಲಿ ಟಿ ಆರ್ ನಗರದಲ್ಲಿ ನಮ್ಮ ಎನ್ ಜಿ ಎಫ್ ಲಲಿತಕಲಾ ಸಂಘದಿಂದ ನಾವು ಶ್ರೀರಂಗರ ಕತ್ತಲೆ ಬೆಳಕು ನಾಟಕದ ಒಂದು ಪ್ರದರ್ಶನಕ್ಕಾಗಿ ಹೋಗಿರ್ತೀವಿ. ಅವತ್ತು ನಮ್ಮ ಪ್ರದರ್ಶನಕ್ಕೆ ಪುಟ್ಟಣ್ಣ ಕಣಗಾಲ್ ಅವರು ಒಬ್ಬ ಪ್ರೇಕ್ಷಕರಾಗಿ ಬಂದಿರ್ತಾರೆ. ನಾಟಕವನ್ನು ನೋಡಿದ ಮೇಲೆ ತುಂಬ ಖುಷಿಯಿಂದ ಅದನ್ನು ಮೆಚ್ಚಿಕೊಂಡು ನಮಗೆ ನಮ್ಮ ಬೆನ್ನನ್ನು ತಟ್ತಾರೆ. ಆಗ ಅವರಾಗಿಯೇ ಹೇಳ್ತಾರೆ, ನಾನೀಗ ಚಿತ್ರರಂಗದಿಂದ ದೂರ ಇದ್ದೀನಿ, ಮುಂದೆ ಯಾವತ್ತಾದರೂ ಚಿತ್ರರಂಗದಲ್ಲಿ ಮತ್ತೆ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದ್ರೆ ನಿಮಗೆಲ್ಲ ನಾನು ಅವಕಾಶ ಕೊಡ್ತೀನಿ ಅನ್ನುವ ಒಂದು ಆಶ್ವಾಸನೆಯನ್ನು ಕೊಟ್ಟಿರ್ತಾರೆ. ಅದೇ ಒಂದು ನಂಬಿಕೆಯ ಮೇಲೆ ನಾವು ಸತ್ಯನಾರಾಯಣ ಅವರ ಜೊತೆ, ಅಂದರೆ ಅವರ ಅಳಿಯನ ಜೊತೆಯಲ್ಲಿ ಪುಟ್ಟಣ್ಣನವರನ್ನು ಭೇಟಿ ಮಾಡೋದಕ್ಕೆ ಜಯನಗರದಲ್ಲಿ ಅವರ ಮನೆಗೆ ಹೋಗಿದ್ದು. ಆಗ ನಮ್ಮನ್ನು ಗುರ್ತು ಹಿಡಿದು ಆ ಕತ್ತಲೆ ಬೆಳಕು ನಾಟಕವನ್ನು ಮತ್ತೆ ನೆನೆಸ್ಕೊಂಡು ನಾನು ಹೇಳಿ ಕಳಿಸ್ತೀನಿ ಅಂತ ಹೇಳಿ ಅವರು ಹೇಳಿ ಕಳಿಸಿದ್ರು. ಆದರೆ ನಲವತ್ತೈದು ದಿನಗಳ ರಜವನ್ನು ಒಟ್ಟಿಗೆ ಕಾರ್ಖಾನೆಗೆ ಹಾಕಿ ಹೋಗೋದು ನಮ್ಮಿಂದ ಸಾಧ್ಯವಾಗಲಿಲ್ಲ. ಹಾಗಾಗಿ ಪುಟ್ಟಣ್ಣನವರ ಜೊತೆ ಕೆಲಸ ಮಾಡುವಂಥ ಸೌಭಾಗ್ಯ ನಮಗೆ ಸಿಕ್ಕಲಿಲ್ಲ. ಇದನ್ನು ಇಷ್ಟೊಂದು ವಿಸ್ತೃತವಾಗಿ ನಾನು ಇಲ್ಲಿ ಹೇಳೋದಕ್ಕೆ ಕೂಡ ಒಂದು ಕಾರಣ ಇದೆ. ಯಾಕೆಂದರೆ ನಮ್ಮ ನಾಡು ಕಂಡ ರಾಜ್ಕುಮಾರ್ ಸರಣಿ ಇರಬಹುದು, ಅಥವಾ ಸಿನಿಮಾ ಸ್ವಾರಸ್ಯಗಳು ಆಗಿರಬಹುದು, ಬೇರೆ ಯಾವುದೇ ನಾನು ನಿರೂಪಣೆ ಮಾಡುವಂಥ ಸಂಚಿಕೆಗಳಾಗಿರಬಹುದು, ಅಲ್ಲಿ ನಾನು ಪ್ರತಿಪಾದಿಸುವಂಥ ವಿಚಾರಗಳನ್ನು ಎಷ್ಟೋ ಜನ ಇವರು ಎಲ್ಲೋ ಅಲ್ಲಿಂದ ಇಲ್ಲಿಂದ ಕದ್ದು ತಂದು ಇಲ್ಲಿ ಹೇಳ್ತಾರೆ ಅಂತ ನಮ್ಮ ಮೇಲೆ ಗೂಬೆ ಕೂರಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಅವರಿಗೆ ಉತ್ತರವಾಗಿ ಇದನ್ನು ನಾನು ಹೇಳಬೇಕಾಗಿದೆ. ನೋಡಿ, ನೀವು ನನ್ನ ಹೆಸರನ್ನು ಕೇಳಿಲ್ಲ ಅಂದ ತಕ್ಷಣ ನಾನು ಕೆಲಸ ಮಾಡಿಲ್ಲ ಅಂತ ಅಲ್ಲ. ನಾನು ಪ್ರತಿದಿನ ಪತ್ರಿಕೆಯ ಕೆಲಸವನ್ನು ಮುಗಿಸ್ಕೊಂಡು ಪ್ರೆಸ್ ಕ್ಲಬ್ಗೆ ಹೋಗುವಂಥ ಪತ್ರಕರ್ತನಾಗಿರಲಿಲ್ಲ. ನನಗೆ ಸಂಸಾರ ಮುಖ್ಯವಾಗಿತ್ತು. ಹಾಗಾಗಿ ನಾನು ನನ್ನ ಪತ್ರಿಕೆಯ ಕೆಲಸವನ್ನು ಮುಗಿಸ್ಕೊಂಡ ಮೇಲೆ ಮನೆಗೆ ಹೋಗ್ತಾ ಇದ್ದೆ. ನನ್ನನ್ನು ನೀವು ಪ್ರೆಸ್ ಕ್ಲಬ್ನಲ್ಲಿ ನೋಡಿಲ್ಲದೆ ಇರಬಹುದು, ಆದರೆ ಇವತ್ತಿಗೂ ವಾರಪತ್ರಿಕೆಯ ಪುಟಗಳನ್ನು ತೆಗೆದರೆ ನಿಮಗೆ ನನ್ನ ಹೆಸರು ಬೇಕಾದಷ್ಟು ಕಡೆ ಕಾಣಿಸುತ್ತೆ. ನಾನು ಮಾಡಬಹುದಾದ ಸಾಧನೆಯನ್ನು ನನ್ನ ಪರಿಧಿಯಲ್ಲಿ ನಾನು ಬೇರೆ ಬೇರೆ ಪತ್ರಿಕೆಗಳಲ್ಲಿ ಲೇಖನಗಳನ್ನು ಬರೆಯುವ ಮೂಲಕ, ನಾಟಕಗಳನ್ನು ಮಾಡುವ ಮೂಲಕ, ಪುಸ್ತಕಗಳನ್ನು ಬರೆಯುವ ಮೂಲಕ, ಕಿರುತೆರೆಯಲ್ಲಿ ಕಾಣಿಸಿಕೊಳ್ಳುವ ಮೂಲಕ, ಸಿನಿಮಾಗೆ ಹಾಡನ್ನು ಬರೆಯುವ ಮೂಲಕ ನನ್ನ ಪರಿಧಿಯಲ್ಲಿ ನಾನು ಏನು ಮಾಡಬಹುದೋ ಅದನ್ನು ಮಾಡಿದ್ದೀನಿ. ಈ ನನ್ನ ಪಯಣದಲ್ಲಿ ಬೇಕಾದಷ್ಟು ಜನ ನನಗೆ ಸಂಗಾತಿಗಳು ಸಿಕ್ಕಿದ್ದಾರೆ. ಅವರಲ್ಲಿ ನಾನು ಬೇಕಾದಷ್ಟು ಮಾಹಿತಿಯನ್ನು ಪಡ್ಕೊಂಡಿರ್ತೀನಿ, ಅದನ್ನೆಲ್ಲ ದಾಖಲಿಸಿ ಇಟ್ಕೊಂಡಿರ್ತೀನಿ. ಅದಲ್ಲದೆ ನನಗೆ ಹಳೆಯ ಪತ್ರಿಕೆಗಳು, ಪುಸ್ತಕಗಳಿಂದ ಕೂಡ ಮಾಹಿತಿಗಳನ್ನು ಸಂಗ್ರಹಿಸುವಂಥ ಒಂದು ಅಭ್ಯಾಸ ಇದೆ.
ಆ ಎಲ್ಲವನ್ನು ಕ್ರೋಢೀಕರಿಸಿ ನಾನು ಚಿತ್ರಗಳನ್ನು ಯಾವುದೇ ಭಾಷಾ ಭೇದವಿಲ್ಲದೆ ನೋಡ್ತಾ ಇದ್ದಿದ್ದರಿಂದಾಗಿ ಆ ಎಲ್ಲ ಚಿತ್ರಗಳ ಬಗ್ಗೆ ನನಗೆ ವಿಮರ್ಶೆ ಮಾಡುವಷ್ಟು ಒಂದು ಜ್ಞಾನ ಇರೋದರಿಂದಾಗಿ ನಾನು ಇಲ್ಲಿ ಈ ಸಂಚಿಕೆಗಳನ್ನು ಮಾಡ್ತಾ ಇದ್ದೀನಿ ಹೊರತು ಯಾವುದೋ ಒಂದು ವಿಕಿಪೀಡಿಯಾದಿಂದ ನೋಡಿ ಇನ್ಯಾರದ್ದೋ ಒಂದು ಪುಸ್ತಕವನ್ನು ಓದಿ ಮಾಹಿತಿಗಳನ್ನು ಕದ್ದು ತಂದು ಇಲ್ಲಿ ಹೇಳ್ತಾ ಇಲ್ಲ. ಪುಟ್ಟಣ್ಣನವರ ಚಿತ್ರ ಜೀವನವನ್ನು ಕುರಿತಂತೆ ಬೆಳ್ಳಿ ಮೋಡದಿಂದ ಆರಂಭವಾಗಿ ಅವರು ನಿರ್ದೇಶಿಸಿರುವ ಇಪ್ಪತ್ನಾಲ್ಕು ಚಿತ್ರಗಳ ಸಮಗ್ರ ಮಾಹಿತಿಯನ್ನು ಇದೇ ಸರಣಿಯಲ್ಲಿ ಮುಂದಿನ ಸಂಚಿಕೆಯಿಂದ ಮಾಡಿಕೊಡ್ತೀನಿ. ನಮಸ್ಕಾರ.